ನಗರಸಭೆ ಮುಂಭಾಗದಲ್ಲಿ ಇಂದು ಮಲ್ಲೇಶ್ವರ ನಗರ ಒಂಬತ್ತನೇ ವಾರ್ಡ್ ಹಾಗೂ ಕಾಳನಕೊಪ್ಪಲು ಹತ್ತನೇ ವಾರ್ಡ್ನ ನಿವಾಸಿಗಳು ಹಲವು ವರ್ಷಗಳಿಂದ ಒಳಚರಂಡಿ ಸಮಸ್ಯೆ ಇದೆ, ಇದನ್ನು ಆದಷ್ಟು ಬೇಗ ಬಗೆಹರಿಸಿಕೊಡುವಂತೆ ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ನಗರಸಭೆ ಮಾಜಿ ಸದಸ್ಯರಾದ ಈಶ್ವರ್ ಅವರು, ಸುಮಾರು ಐದು ವರ್ಷಗಳಿಂದ ಮಲ್ಲೇಶ್ವರ ನಗರದಿಂದ ಕಾಳನಕೊಪ್ಪಲು ನಗರಕ್ಕೆ ಸಂಚರಿಸುವ ರಸ್ತೆಯಲ್ಲಿ ಒಳಚರಂಡಿ ನಿರ್ಮಾಣ ಆಗದ ಕಾರಣ ಮಲ್ಲೇಶ್ವರ ನಗರದ ಕೊಳಚೆ ಯು ಜಿ ಡಿ ನೀರು ಕಾಳನಕೊಪ್ಪಲು ಕೆರೆಯ ಹತ್ತಿರ ಅವೈಜ್ಞಾನಿಕವಾಗಿ ಮಾಡಿರುವ ಯುಜಿಡಿಯಿಂದ ಸ್ಥಗಿತಗೊಂಡಿರುತ್ತೆ. ಇದರಿಂದ ಒಂಬತ್ತನೇ ವಾರ್ಡ್ ಮತ್ತು ಹತ್ತನೇ ವಾರ್ಡ್ನ ನಿವಾಸಿಗಳಿಗೆ ಆರೋಗ್ಯ ಸಮಸ್ಯೆ ತಲೆದೋರಿದೆ. ಅಲ್ಲದೆ ನಗರದಲ್ಲಿ ಕಲುಷಿತ ವಾತಾವರಣದಿಂದ ತೊಂದರೆಯಾಗುತ್ತಿದೆ. ಈ ಸಮಸ್ಯೆಯನ್ನ ಅನೇಕ ಬಾರಿ ನಿಮ್ಮ ಗಮನಕ್ಕೆ ತಂದರೂ ಇದುವರೆಗೂ ನೀವುಗಳು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರುವುದಿಲ್ಲ. ಇನ್ನಾದರೂ ಈ ಯು ಜಿ ಡಿ ಕಾಮಗಾರಿಯನ್ನ ವೈಜ್ಞಾನಿಕವಾಗಿ ಪೂರ್ಣಗೊಳಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಬೇಕಾಗಿದೆ ಎಂದರು. ಮನವಿ ಪತ್ರವನ್ನ ಸ್ವೀಕರಿಸಿದ ಆಯುಕ್ತ ಕೃಷ್ಣಮೂರ್ತಿ ಅವರು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ಅವರು ಮಾತನಾಡಿ, ಕೆಲವು ದಿನಗಳ ಹಿಂದೆ ನಗರಸಭೆ ಅಧಿಕಾರಿಗಳೊಂದಿಗೆ ಹೋಗಿ ಈ ಸಮಸ್ಯೆಯನ್ನ ಆಲಿಸಿ ಬಂದಿದ್ದು, ಈ ಸಮಸ್ಯೆ ಬಗೆಹರಿಸಲು ಇಬ್ಬರು ಖಾಸಗಿ ಜಮೀನು ಮಾಲೀಕರ ಜೊತೆ ಮಾತನಾಡಬೇಕಾಗಿದೆ. ಆದಷ್ಟು ಬೇಗ ಅವರಿಬ್ಬರ ಜೊತೆ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸಿಕೊಡುವುದಾಗಿ ಭರವಸೆ ನೀಡಿದರು.
ಸ್ಥಳೀಯರು, ಅಲ್ಲಿ ನಗರವಾಸಿಗಳು, ಅಲ್ಲಿಯ ವಾರ್ಡಿನ ವಾಸಿಗಳು ಕೇಳುವಂಥದ್ದೇನಿಲ್ಲ. ಮೋದಿಯವರು ಯಾವ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದ ಕೂಡಲೇ ಅವರು ಪ್ರಥಮ ಕಾರ್ಯ ಸ್ವಚ್ಛತೆ, ಸ್ವಚ್ಛತೆಗೋಸ್ಕರ ನೂರಾರು ಕೋಟಿ ರೂಪಾಯಿಗಳನ್ನ ವ್ಯಯಿಸ್ತಾ ಇದ್ದಾರೆ. ಆದ್ರೂ ಕೂಡ ಅಷ್ಟೆಲ್ಲ ದುಡ್ಡು ಬಂದರೂ ಕೂಡ ಇಂತಹ ಒಂದು ಸಮಸ್ಯೆ ಉದ್ಭವಕ್ಕೆ ಯಾರು ಕಾರಣ, ಯಾಕೆ ಕಾರಣ? ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಬರೀ ಆಫೀಸಲ್ಲಿ ಕುಂತ್ಕೊಂಡು ಮಾಡ್ಬಿಟ್ರೆ ಆಗ್ಲಿಲ್ಲ. ಅಲ್ಲಿ ಸ್ಥಳದಲ್ಲಿ ಹೋಗಿ ಮನವಿ ಬರೋದಕ್ಕಿಂತ ಪೂರ್ವದಲ್ಲೇ ಅವರು ನೋಡಿ ಅದನ್ನು ಸರಿಪಡಿಸ್ತಕ್ಕಂಥದ್ದು ಅವರ ಕರ್ತವ್ಯ. ಆದ್ರೂ ಕೂಡ ಇಂಥ ನಿರ್ಲಕ್ಷ್ಯ, ದಿವ್ಯ ನಿರ್ಲಕ್ಷ್ಯಕ್ಕೆ ಏನ್ ಅನ್ಬೇಕು ಅಂತ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಇಷ್ಟೊಂದು ಮನವಿ ಕೊಟ್ಟಿದ್ದೀವಿ, ಇಷ್ಟೆಲ್ಲ ಆಗ್ರಹಿಸಿದ್ರು ಕೂಡ ನೀವು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನಾವು ಬೇರೆ ಕಠೋರ ನಿರ್ಧಾರಗಳನ್ನು ತಗೋಬೇಕಾಗುತ್ತೆ. ದಯಮಾಡಿ ಅದಕ್ಕೆ ಅವಕಾಶ ಕೊಡದೆ ತಾವು ಅದನ್ನ ಸ್ಥಳ ಪರಿಶೀಲನೆ ಮಾಡಿ ಶೀಘ್ರಾತಿ ಶೀಘ್ರವಾಗಿ ಮಾಡ್ಕೊಡ್ಬೇಕು, ಸರಿಪಡಿಸ್ಕೊಡ್ಬೇಕು, ಯು ಜಿ ಡಿ ವ್ಯವಸ್ಥೆಯನ್ನು ಕ್ಲಿಯರ್ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ ಹತ್ತು ಮತ್ತು ಒಂಬತ್ತನೇ ವಾರ್ಡ್ ಪರವಾಗಿ ತಮ್ಮಲ್ಲಿ ಕೋರಿಕೆಯನ್ನ ಕೊಡ್ತಾ ಇದ್ದೀವಿ.
ಎಲ್ಲ ಟೈಮು ಎಲ್ಲರೂ ಪ್ರತಿಯೊಬ್ರು ಬಂದ್ಬಿಟ್ಟು ಮನವಿ ಕೊಟ್ಟು ಹೋಗಿದ್ದಾರೆ ಸರ್. ಮನವಿ ಕೊಟ್ಟರು ಕೂಡ ಒಂಬತ್ತು ವರ್ಷ ಆಗಿದೆ. ಒಂಬತ್ತು ವರ್ಷ ಆದ್ರೂ ಕೂಡ ಇವತ್ತು ಬಂದು ಯಾರು ನೋಡ್ತಾ ಇಲ್ಲ ಆ ಜಾಗದಲ್ಲಿ. ಇಲ್ಲಿ ನಮ್ಮ ಸ್ಥಳೀಯ ಜನಗಳು ಏನ್ ಹೇಳ್ತಾರೆ ಅಂತಂದ್ರೆ, ಆ ಪ್ಲೇಸ್ ಅಲ್ಲಿ ಸರ್ ನಿನ್ನೆ ನಾವು ರಾತ್ರಿ ಹೋದಾಗ ಅಲ್ಲಿ ಹೋಗಕ್ಕೆ ಆಗ್ತಿಲ್ಲ, ಅಟ್ಲೀಸ್ಟ್ ಹೋಗಕ್ ಆಗ್ತಿಲ್ಲ. ಅಲ್ಲಿರೋ ಮನೆಯವರ ಪರಿಸ್ಥಿತಿ ಏನಾಗಿದೆ ಅಂತ ತಿಳ್ಕೊಳ್ಳೋಷ್ಟು ನಮ್ಮಲ್ಲಿ ನಗರಸಭೆಯಲ್ಲಿ ಯಾರು ಯೋಚನೆ ಮಾಡ್ತಾ ಇಲ್ಲ. ದಯಮಾಡಿ ಸರ್, ಇದು ಎಷ್ಟು ದಿನಕ್ಕೆ ಮಾಡ್ಕೊಡ್ತೀರಾ ಸರ್?
ಆ ರೋಡಲ್ಲಿ ಪಾಸ್ ಆಗೋದೇ ಕಷ್ಟ ಅಲ್ಲಿ ಬದುಕೋರೆ.
ಇದು ನಮಗೆ ಎಷ್ಟು ದಿನಕ್ಕೆ ಮಾಡ್ಕೊಡ್ತೀರಾ ನೀವು? ಕಾಲಾವಕಾಶ ಹೇಳಿ ಸರ್, ನಮ್ಗೆ ದಯಮಾಡಿ ಹೇಳಿ ಕಾಲಾವಕಾಶ ಎಷ್ಟು ದಿವಸ ಮಾಡ್ಕೊಡ್ತೀರಾ? ಅಕಸ್ಮಾತ್ ಈ ಕಾಲಾವಕಾಶದಲ್ಲಿ ಏನಾದ್ರು ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿವಸಗಳಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಸರ್. ದಯಮಾಡಿ ಇದನ್ನ ಮಾಡ್ಕೊಡ್ಲೇಬೇಕು.
ಸರ್, ಅಲ್ಲಿ ಆ ರೋಡಲ್ಲಿ ಪಾಸ್ ಆಗೋದೇ.
Municipal Act section one ninety four to one ninety six ವರೆಗೂ it is your duty. ನಾವು ರಿಕ್ವೆಸ್ಟ್ ಮಾಡೋ ಅನ್ನೋ ರಿಕ್ವೆಸ್ಟ್ ಮಾಡಬೇಕು ಅನ್ನೋದು ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಇದಿಲ್ಲ. ನೀವೇ ಸ್ವಪ್ರೇರಿತವಾಗಿ ಇನಿಷಿಯೇಟ್ ಮಾಡಿ ಆ ಜಾಗದನ್ನ ಕ್ಲೀನ್ ಮಾಡುವಂತ ಜವಾಬ್ದಾರಿ ನಿಮ್ದಾಗಿರ್ತದೆ. ಬಟ್ ಇಲ್ಲಿ ನಾವು ಬಹುಮುಖ್ಯವಾಗಿ ಕೇಳಬೇಕಾಗಿರೋದು ಏನು ಅಂದ್ರೆ, ಒಂದು ಕಡೆ ಕೆರೆ ಇದೆ, ಇನ್ನೊಂದು ಕಡೆ ಹಸಿ ಜಸ್ಟ್ ಒಂದು ರೋಡ್ ಪಕ್ಕದಲ್ಲೇ ಇಷ್ಟೊಂದು ಗಾರ್ಬೇಜ್ ನಿಂತಿದೆ. ಒಂದ್ ವೇಳೆ ಏನಾದ್ರೂ ಎಸ್ಪೆಷಲಿ ಇದು ಗಾರ್ಬೇಜ್ ಏನಾದ್ರು ಕೆರೆಗೆ ಬಂತು ಅಂತಂದ್ರೆ ಕೆರೆ ಇನ್ಫೆಕ್ಷನ್ ಕೂಡ ಆಗುತ್ತೆ ಒಂದು. ಮತ್ತೆ ಇಷ್ಟು ಗಲೀಜಿರೋದ್ರಿಂದ ಅಲ್ಲಿ ಯಾವುದೇ ಎಲ್ಲಾ ಸಾಂಕ್ರಾಮಿಕ ರೋಗಗಳು ಕ- ಏನ್ ಹರಡೋದಕ್ಕೆ ಬೇಕಾಗಿರೋ ಎಲ್ಲಾ ರೀತಿ ವ್ಯವಸ್ಥೆ ಇದೆ. ದಯಮಾಡಿ ಅದನ್ನ ಇದೇನು ನಾವೀಗ ಮನವಿ ಕೊಡ್ತಾ ಇದ್ವಿ, ಇದನ್ನ ಕನ್ಸಿಡರ್ ಮಾಡಿ ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ಅದಕ್ಕೊಂದು ಆಕ್ಷನ್ ಏನಾದ್ರು ತಗೊಳ್ಳಿ. ಅದರ್ವೈಸ್ ನಾವು ಮುಂದಿನ ಕಾನೂನು ಏನು ಇದು ಮಾಡ್ಬೇಕು ಅಂತ.
ಸುಮಾರು ಯು ಜಿ ಡಿ ಬಂತಲ್ಲ ಅರಸೀಕೆರೆಯಲ್ಲಿ, ಅವತ್ತಿಂದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಯು ಜಿ ಡಿ ಸಮಸ್ಯೆಯಿಂದ ಯಾರೂ ಬಗೆಹರಿಸಕ್ಕಾಗಿಲ್ಲ. ನಾನು ಸುಮಾರು ಸಲ ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೆ, ಕಮಿಷನರ್ ಗಮನಕ್ಕೆ ತಂದಿದ್ದೆ, ಅದು ಕ್ಲಿಯರ್ ಆಗಿಲ್ಲ. ಅಲ್ಲಿ ವಾಸ ಮಾಡೋರ್ಗೆ ಆ, ಸಾಂಕ್ರಾಮಿಕ ರೋಗ ಬರೋ ಇದೆ. ತಾವು ದಯವಿಟ್ಟು ಆ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಯು ಜಿ ಡಿ ಮಾಡಿಸ್ಕೊಡ್ಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂತಿದೀವಿ. ಇದು ನಾವು ಮನವಿ ಕೊಡ್ತಾ ಇದೀವಿ. ಇದು ಮೊದಲನೇ, ಇದು ಎರಡನೇ ಬಾರಿ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಗ್ಯಾರಂಟಿ. ಅದಕ್ಕೆ ತಾವು ಶೀಘ್ರವಾಗಿ ಯು ಜಿ ಡಿ ಒಳಚರಂಡಿ ಇಲಾಖೆಯವ್ರನ್ನ ಕರೆಸಿ ಅದೊಂದು ಪರಿಹಾರ ಮಾಡಿಸ್ಕೊಡಿ ಅಂತ ಹೇಳಿ ನಾವು ಮನವಿ ಮಾಡ್ತೀವಿ.
ಅರ್ಬನ್ ವಾಟರ್ ಸಪ್ಲೈಗೆ ನಾವು ಒಂದು ಪತ್ರ ಬರೆದಿದ್ವಿ. ಆ ಪತ್ರದಲ್ಲಿ ಈ ಒಂದ್ ಎರಡು ಸಾರ್ವಜನಿಕರು ತೊಂದರೆ ಆಗಿದೆ, ಹಿಂಗ್ ಸಾರ್ವಜನಿಕ ತೊಂದರೆ ಇದೆ ಅಂತ ನಾವು ಕೊಟ್ಟಿದ್ವಿ. ಅದು ಅರ್ಬನ್ ವಾಟರ್ ಸಪ್ಲೈ ಎ ಅವರು ಬಂದಿದ್ದಾರೆ. ಈಗ ನಮ್ಮ ಅಧಿಕಾರಿಗಳು ಅವರು ಸ್ಥಳ ಪರಿಶೀಲನೆ ಹೋಗಿ ಶೀಘ್ರದಲ್ಲಿ ಇವತ್ತು ಪರಿಹಾರ ಮಾಡ್ತಾರೆ. ಸಭೆ ಹತ್ತಿರ ಕೆಲವು ಮುಖಂಡರ ಜೊತೆ ಸಾರ್ವಜನಿಕರು ಬಂದು ನಮ್ಗೆ ಯು ಜಿ ಡಿ ಪ್ರಾಬ್ಲಮ್ ಇದೆ ಅಂತ ಒಂದು ಮನವಿ ಕೊಟ್ಟರು. ಆ ಮನವಿ ಸ್ವೀಕಾರ ಮಾಡಿದ ತಕ್ಷಣನೇ ಸಂಬಂಧಪಟ್ಟ ಆ ಜಾಗದ ಓನರ್ಗಳು, ಒಬ್ಬ ಮಾಜಿ ಪ್ರಧಾನ, ಮಾಜಿ ಗೀಜಳ್ಳಿ ಗ್ರಾಮ ಪಂಚಾಯತಿ ಪ್ರಧಾನ ಮಗ ವೆಂಕಟೇಶ್ ಅಂತ, ಅವ್ರಿಗೆ ಕರೆಸಿ ಅವರು ಒಂದ್ ಜಾಗ ಬಿಟ್ಕೊಡಿ ಅಂತ ಒಂದು ಅವ್ರಿಗೆ ಮನವೊಲಿಕೆ ಮಾಡಿದ್ವಿ, ಮನವೊಲಿಸಿದ್ವಿ. ಮತ್ತೆ ಇನ್ನೊಂದು ಎರಡು ಓನರ್ಗಳು ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಯು ಜಿ ಡಿದು ಪ್ರಾಬ್ಲಮ್ ಇದೆ. ಇನ್ನು ಇವತ್ತು ನಾಳೆಲೇ ಅದು ಪರಿಹಾರ ನಾವು ಮಾಡ್ತೀವಿ. ಸಾರ್ವಜನಿಕ ಅನುಕೂಲ ಮಾಡ್ಕೊಳ್ಳೋಕೆ ನಾವು ಪ್ರಾಮುಖ್ಯ ಪ್ರಯತ್ನ ಪಡ್ತೀವಿ.